ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಇದೆ related to seventh pay commission. So ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಒಂದು ರಾಜ್ಯದಲ್ಲಿ ಏಳನೇ ವೇತನ ಆಯೋಗ ತುಂಬ ದಿನಗಳಿಂದ ನೇಣುಗುದಿಗೆ ಬಿದ್ದಿರುವಂಥ ಯೋಜನೆ ಆಗಿದೆ. ಎರಡು ಮೂರು ವರ್ಷಗಳು ಆಲ್ರೆಡಿ ಕಳೆದೋಗಿದ್ದು ಇನ್ನೂ ಕೂಡ ಸರ್ಕಾರ ಇದನ್ನು ಇಂಪ್ಲಿಮೆಂಟ್ ಮಾಡದೇ ಇರುವಂಥದ್ದು ನಿಜಕ್ಕೂ ವಿಷಾದನೀಯ ಸಂಗತಿಯಾಗಿದೆ. ಸೊ ಯಾವಾಗ ಸರ್ಕಾರ ಇದನ್ನು ಫೈನಲ್ ಆಗಿ ಇಂಪ್ಲಿಮೆಂಟ್ ಮಾಡಲಿದೆ, ಯಾವಾಗ ಆ್ಯಕ್ಚುಯಲ್ ಆಗಿ ಇದು ಒಂದು ಸರ್ಕಾರಿ ನೌಕರರ ಸಂಬಳದಲ್ಲಿ ಏನು ಫಿಟ್ಮೆಂಟ್ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಇದೆ, ಅದ್ರ ಜೊತೆಗೇನೆ ಒಂದು ಡಿ ಎ ಮೂವತ್ತೊಂದು ಪರ್ಸೆಂಟ್ ಏನು ಮೆರ್ಜ್ ಮಾಡ್ತೀನಿ ಅಂತ ಪ್ರಾಮಿಸ್ನ ಮಾಡಿದ್ದಾರೆ. ಈ ಎಲ್ಲ ಒಂದು ಪ್ರಾಮಿಸಸ್ಗಳನ್ನು ಸರ್ಕಾರ ಯಾವಾಗ ಈಡೇರಿಸಲಿದೆ ಎಂಬುದು ಒಂದು ದೊಡ್ಡ ಪ್ರಶ್ನೆಯಾಗಿದೆ. ಆ್ಯಂಡ್ ಮೋರೋವರ್, ಯಾಕೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಒಂದು ಸಿ ಎಸ್ ಷಡಕ್ಷರಿಯವರು ಯಾವುದೇ ರೀತಿಯಾದಂಥ ಹೋರಾಟವನ್ನು ಘೋಷಣೆ ಮಾಡ್ತಾ ಇಲ್ಲ? ಆ್ಯಂಡ್ ಯಾಕೆ ಈ ಒಂದು ಎಲೆಕ್ಷನ್ಸ್ಗಳು ಮುಗಿದ್ರೂ ಕೂಡ ಸಿ ಎಸ್ ಷಡಕ್ಷರಿಯವರು ಸರ್ಕಾರದ ಮೇಲೆ ಯಾವುದೇ ರೀತಿಯಾದಂಥ ಕಠಿಣವಾಗಿರುವಂಥ ಒಂದು ಧೋರಣೆಯನ್ನು ತೆಗೆದುಕೊಳ್ತಾ ಇಲ್ಲ? ಇನ್ನೂ ಕೂಡ ಮನವಿಗಳನ್ನು ಸಲ್ಲಿಸುವಂಥ ಒಂದು ಪ್ರಕ್ರಿಯೆನೇ ನಡೀತಾ ಇದೆ. ಇನ್ನೂ ಕೂಡ ಸರ್ಕಾರಿ ನೌಕರರು ದಯವಿಟ್ಟು ಸಿ ಎಂ ಸಿದ್ದರಾಮಯ್ಯನವರೇ ಈ ಒಂದು ಏಳನೇ ವೇತನ ಆಯೋಗವನ್ನು ನೀವು ಇಂಪ್ಲಿಮೆಂಟ್ ಮಾಡಬೇಕು, ಇದು ನಮ್ಮ ಕಡೆಯಿಂದ ಮಾಡ್ತಾ ಇರುವಂಥ ಒಂದು ಮನವಿ ಅಂತ ಇನ್ನೂ ಕೂಡ ಬರೀ ಮನವಿ ಪತ್ರಗಳನ್ನು ಸಲ್ಲಿಸುವಂಥ ನಿಟ್ಟಿನಲ್ಲಿಯೇ ಮುಂದುವರಿಯುತ್ತಿದ್ದಾರೆ. ಯಾಕೆ? ಸೊ ಸರ್ಕಾರಿ ನೌಕರರ ಒಂದು ಮನಸ್ಸಿನಲ್ಲಿ ಬರ್ತಾ ಇರುವಂಥ ಒಂದು ಕಾಮನ್ ಪ್ರಶ್ನೆ, ಯಾಕೆ ಸರ್ಕಾರಿ ನೌಕರರು ಇಷ್ಟು ಮೃದು ಧೋರಣೆಯನ್ನ ಇಲ್ಲಿ ಹೊಂದುತ್ತಿದ್ದಾರೆ? ಸಂಘಟನೆಯಲ್ಲಿ ಸಂಘಟನೆಯ ಒಂದು ಅಧ್ಯಕ್ಷರಾಗಿರುವಂಥ ಷಡಕ್ಷರಿಯವರು ಯಾಕೆ ಕಠಿಣವಾಗಿರುವಂಥ ಒಂದು ಯಾವುದೇ ಸ್ಟೆಪ್ಪನ್ನು ತೆಗೆದುಕೊಳ್ತಾ ಇಲ್ಲ? ಸಿ ಎಂ ಬೊಮ್ಮಾಯಿಯವರು ಇದ್ದಂಥ ಟೈಮಲ್ಲಿ ಒಂದು ಅನಿರ್ದಿಷ್ಟಾವಧಿ ಮುಷ್ಕರದ ಒಂದು ಘೋಷಣೆಯನ್ನ ಮಾಡಿ ಒಂದು ದಿನದವರೆಗೆ ಮುಷ್ಕರವನ್ನ ಕೂಡ ಮಾಡಲಾಗಿತ್ತು. ಆ ಒಂದು ಫಲಶ್ರುತಿಯಾಗಿ ಹದಿನೇಳು ಪರ್ಸೆಂಟ್ ಮಧ್ಯಂತರ ಪರಿಹಾರವನ್ನ ಕೂಡ ಸರ್ಕಾರಿ ನೌಕರರಿಗೆ ದೊರಕುವಂತ ಒಂದು ಕೆಲಸವನ್ನ ಇಲ್ಲಿ ಸಿ ಎಸ್ ಷಡಕ್ಷರಿಯವರು ಮಾಡಿದ್ರು. ಸೊ ಹಾಗಾದ್ರೆ ಇಲ್ಲಿ ಸರ್ಕಾರಿ ನೌಕರರು ರಾಜ್ಯದ ಪ್ರತಿಯೊಂದು ಮೂಲೆ ಮೂಲೆಯಿಂದ ಕೇಳ್ತಾ ಇರುವಂತ ಪ್ರಶ್ನೆ, ಯಾಕೆ ಸಿ ಎಸ್ ಷಡಕ್ಷರಿ ಅವರು ಸಿದ್ದರಾಮಯ್ಯನವರ ಸರ್ಕಾರದ ಮೇಲೆ ಯಾವುದೇ ರೀತಿಯಾದಂಥ ಪ್ರೆಷರನ್ನ ಹಾಕ್ತಾ ಇಲ್ಲ? ಯಾಕೆ ಬರೀ ಒಂದು ಬೇಡಿಕೆಗಳನ್ನ, ಬರೀ ಒಂದು ಘೋಷಣೆಗಳನ್ನ ಮಾತ್ರ ಇಡಲಾಗ್ತಾ ಇದೆ? ಏನಕ್ಕಂದ್ರೆ ಎಲೆಕ್ಷನ್ಗಿಂತ ಮುಂಚೆ ಏನೋ ಒಂದು ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನ ನಡೆದಿತ್ತು ಅರಮನೆ ಮೈದಾನದಲ್ಲಿ. ಅದೇ ಒಂದು ಟೈಮಲ್ಲಿ ಫಿಟ್ಮೆಂಟ್ನ ಬಗ್ಗೆ ಮತ್ತು ಏಳನೇ ವೇತನ ಆಯೋಗದ ಬಗ್ಗೆ ಅಧಿಕೃತ ಘೋಷಣೆಯನ್ನ ಮಾಡಬೇಕು ಅಂತ ಸ ಲಕ್ಷ ಜನ ಸರ್ಕಾರಿ ನೌಕರರು ಆ ಒಂದು ಬೃಹತ್ ಕಾರ್ಯಾಗಾರದಲ್ಲಿ ಒಂದು ಪಾಲ್ಗೊಳ್ಳುವ ಮುಖಾಂತರ ರಾಜ್ಯ ಸರ್ಕಾರಿ ನೌಕರರ ಒಂದು ಒಗ್ಗಟ್ಟನ್ನ ತೋರಿಸಿದ್ರು. ಆ್ಯಂಡ್ ಎಷ್ಟು ಜನ ರಾಜ್ಯ ಸರ್ಕಾರಿ ನೌಕರರು ಸಪೋರ್ಟ್ ಮಾಡ್ತಿದ್ದೇವೆ ಅನ್ನೋ ಒಂದು ಮಾತನ್ನ ಕೂಡ ತುಂಬಾ ಕ್ಲಿಯರ್ ಆಗಿ ಸಿ ಎಂ ಸಿದ್ದರಾಮಯ್ಯನವರಿಗೆ ಒಂದು ಕ್ಲಿಯರ್ ಕಟ್ ಮೆಸೇಜ್ ಅನ್ನ ಅರಮನೆ ಮೈದಾನದಲ್ಲಿ ನಡೆದಿರುವಂತಹ ಸರ್ಕಾರಿ ನೌಕರರ ಬೃಹತ್ ಸಮ್ಮೇಳನದಲ್ಲಿ ಸರ್ಕಾರಿ ನೌಕರರ ಪವರ್ ಏನು, ಎಷ್ಟರ ಮಟ್ಟಿಗೆ ಸರ್ಕಾರಿ ನೌಕರರು ಒಂದು ಇಂಪ್ಯಾಕ್ಟ್ ಅನ್ನ ಹಾಕ್ಬೋದು ಆ್ಯಂಡ್ ಸರ್ಕಾರಿ ನೌಕರರನ್ನ ಬಿಟ್ಟರೆ ಯಾವುದೇ ರೀತಿಯಾದಂಥ ಬೇರೆ ಪ್ರಯೋಜನ ಇಲ್ಲ ಅನ್ನುವುದರ ಬಗ್ಗೆ ಒಂದು ಮನವರಿಕೆಯನ್ನ ಮಾಡಿಕೊಡುವ ನಿಟ್ಟಿನಲ್ಲಿ ಎರಡು ಮೂರು ಲಕ್ಷ ಸರ್ಕಾರಿ ನೌಕರರು ಆ ಒಂದು ಬೃಹತ್ ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳುವ ಮುಖಾಂತರ ಸರ್ಕಾರಿ ನೌಕರರ ಶಕ್ತಿ ಪ್ರದರ್ಶನವನ್ನ ಮಾಡಿದ್ರು. ಅದಾದ್ಮೇಲೆ ಸಮ್ಮೇಳನವನ್ನ ಉದ್ದೇಶಿಸಿ ಮಾತನಾಡಿರುವಂತಹ ಸಿ ಎಂ ಸಿದ್ದರಾಮಯ್ಯನವರು, ಈ ಒಂದು ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುವಂಥದ್ದು, ಎಲೆಕ್ಷನ್ಸ್ಗಳು ಏನು ಲೋಕಸಭೆ ಎಲೆಕ್ಷನ್ಸ್ಗಳಿದ್ವು ಮುಂದೆ, ಆ ಒಂದು ಎಲೆಕ್ಷನ್ಸ್ಗಳಿಂದಾಗಿ ನಾವು ಏಳನೇ ವೇತನ ಆಯೋಗವನ್ನ ಇವಾಗ ಡಿಲೇ ಮಾಡಿದ್ದು, ಎಲೆಕ್ಷನ್ಗಳು ಮುಗಿದ ತಕ್ಷಣ ಏಳನೇ ವೇತನ ಆಯೋಗವನ್ನ ನಾವು ಮತ್ತೆ ಇಂಪ್ಲಿಮೆಂಟ್ ಮಾಡ್ತೀವಿ, ಇದರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಅದ್ರ ಜೊತೆಗೇನೆ ಅವ್ರು ಹೇಳಿರುವಂಥದ್ದು, ನಾವು ಸರ್ಕಾರಿ ನೌಕರರ ಪರವಾಗಿದ್ದೇವೆ, ಪಾಸಿಟಿವ್ ಆಗಿದ್ದೇವೆ ಆ್ಯಂಡ್ ಸರ್ಕಾರಿ ನೌಕರರ ಪ್ರತಿಯೊಂದು ಬೇಡಿಕೆಯನ್ನ not only seventh pay commission but also N P S ಅನ್ನ ಕ್ಯಾನ್ಸಲ್ ಮಾಡಿ ಒ ಪಿ ಎಸ್ ಮಾಡುವಂಥ ಪ್ರಕ್ರಿಯೆ ಆಗಿರ್ಬೋದು, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಮಂಡಿಸುವಂಥದ್ದಾಗಿರ್ಬೋದು, ಈ ಎಲ್ಲ ಯೋಜನೆಗಳನ್ನ ನಮ್ಮ ಒಂದು ಕಾಂಗ್ರೆಸ್ ಸರ್ಕಾರ ತಮ್ಮ ಒಂದು ಅವಧಿಯಲ್ಲಿ ಖಂಡಿತವಾಗೂ ಕೂಡ ಇಂಪ್ಲಿಮೆಂಟ್ ಮಾಡಲಿದೆ ಅಂತ ಹೇಳ್ತಾ ಇದ್ರು. ಇನ್ಫ್ಯಾಕ್ಟ್ ಬೊಮ್ಮಾಯಿಯವರ ಒಂದು ಟೈಮಲ್ಲಿ ಅಪೋಸಿಷನ್ ಅಲ್ಲಿರುವಾಗ ಸಿ ಎಂ ಸಿದ್ದರಾಮಯ್ಯನವರೇ ಹೇಳಿರುವಂತಹ ಒಂದು ವಾಕ್ಯಗಳನ್ನ ನೀವು ನೆನಪಿಸ್ಕೊಳ್ಬಹುದು. ಏಳನೇ ವೇತನ ಆಯೋಗ ನಮ್ಮ ಒಂದು ಕರ್ನಾಟಕದಲ್ಲಿ ಮಾತ್ರ ಯಾಕೆ ಇಷ್ಟು ಡಿಲೇ ಮಾಡಲಾಗ್ತಾ ಇದೆ, ಅಕ್ಕಪಕ್ಕದ ರಾಜ್ಯಗಳಲ್ಲಿ ಆಲ್ರೆಡಿ ಎರಡು ವರ್ಷಗಳ ಹಿಂದೆ ಡಿ ಇಂಪ್ಲಿಮೆಂಟ್ ಮಾಡಲಾಗಿದೆ, ಕೇಂದ್ರ ಸರ್ಕಾರ ಮೂರ್ನಾಲ್ಕು ವರ್ಷಗಳ ಹಿಂದೆನೆ ಇಂಪ್ಲಿಮೆಂಟ್ ಮಾಡಿ ಆಲ್ರೆಡಿ ಎಂಟನೇ ವೇತನ ಆಯೋಗಕ್ಕಾಗಿ ಕೇಂದ್ರ ಸರ್ಕಾರ ಸಮಿತಿಯೊಂದನ್ನು ರಚನೆ ಮಾಡುವ ಹಂತವನ್ನ ತಲುಪಿದೆ. ಜಿ ಎಸ್ ಟಿ ಕಲೆಕ್ಷನ್ ಅಲ್ಲಿ ಎರಡನೇ ಸ್ಥಾನ, ಇನ್ ಟರ್ಮ್ಸ್ ಆಫ್ ಏನೋ ಜಿ ಡಿ ಪಿಯಲ್ಲಿ ಎರಡನೇ ಸ್ಥಾನ, ಜಿ ಎಸ್ ಟಿಯಲ್ಲಿ ಒಂದನೇ ಸ್ಥಾನ. ಇಷ್ಟು ಆರ್ಥಿಕತೆ ಮೂರು ಲಕ್ಷ ಕೋಟಿ ರೂಪಾಯಿ ಆರ್ಥಿಕತೆಯನ್ನ ಹೊಂದಿದೆ ಅನ್ನೋ ಒಂದು ಮಾತನ್ನ ಸಿ ಎಸ್ ಷಡಕ್ಷರಿ ಅವರಿಗೂ ಕೂಡ ಗೊತ್ತಾಗಿದೆ ಆ್ಯಂಡ್ ಸಿ ಎಂ ಸಿದ್ದರಾಮಯ್ಯನವರಿಗೂ ಕೂಡ ಗೊತ್ತಿರುವಂಥದ್ದು. ಸೊ ಅಂತ ಒಂದು ಸಮಯದಲ್ಲಿ ಬರೀ ಹತ್ತರಿಂದ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಸರ್ಕಾರಿ ನೌಕರರ ಒಂದು ವೇತನ ಪರಿಷ್ಕರಣೆಗೆಂದು ಖರ್ಚು ಮಾಡುವುದಕ್ಕಾಗಿ ಇಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಇಷ್ಟು ಹಿಂದೇಟು ಹಾಕ್ತಾ ಇರುವಂಥದ್ದು ಸರ್ಕಾರಿ ನೌಕರರ ಕಂಗೆನಿಗೆ ಕಾರಣರಾಗಿದ್ದಾರೆ. ಸೊ ಇಲ್ಲಿ ಸರ್ಕಾರಿ ನೌಕರರು ಕೇಳ್ತಾ ಇರುವಂತಹ ಒಂದು ಅಲ್ಟಿಮೇಟ್ ಪ್ರಶ್ನೆ, ಯಾಕೆ ಸಿ ಎಸ್ ಷಡಕ್ಷರಿ ಅವರು ಮೃದು ಧೋರಣೆಯನ್ನ ತೋರ್ತಾ ಇದ್ದಾರೆ? ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡೋದಕ್ಕೆ ರೆಡಿಯಾಗಿದ್ದೇವೆ, ನೀವು ಸ್ಟ್ರೈಕ್ಗೆ ಕರೆದ್ರೆ ರಾಜ್ಯದ ಪ್ರತಿಯೊಂದು ಮೂಲೆ ಮೂಲೆಯಿಂದ ಸರ್ಕಾರಿ ನೌಕರರು ಈ ಒಂದು ಪ ಬೃಹತ್ ಆಗಿರುವಂತಹ ಸ್ಟ್ರೈಕ್ ಅಲ್ಲಿ ಪಾಲ್ಗೊಳ್ಳುವ ಮುಖಾಂತರ ಇದನ್ನ ಯಶಸ್ವಿ ಮಾಡೋದಕ್ಕೆ ನಾವು ಸಿದ್ಧರಾಗಿದ್ದೇವೆ ಅನ್ನೋ ಒಂದು ಮಾತನ್ನ ಇಲ್ಲಿ ಸಿ ಎಸ್ ಷಡಕ್ಷರಿ ಅವರಿಗೆ ತುಂಬಾ ಕ್ಲಿಯರ್ ಆಗಿ ಒಂದು ನಮ್ಮ ರಾಜ್ಯ ಸರ್ಕಾರದ ಮೂಲೆ ಮೂಲೆಯಿಂದ ಅಭಿಮಾನಿ ಸಂಘದ ಒಂದು ಪತ್ರ ಆಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಅದೇ ರೀತಿಯಾಗಿ ನಾರ್ಮಲ್ ಎಲ್ಲ ಒಂದು ರಾಜ್ಯ ಸರ್ಕಾರಿ ನೌಕರರು ಕೇಳ್ತಾ ಇರುವಂಥದ್ದು, ಸಿ ಎಸ್ ಷಡಕ್ಷರಿ ಅವರು ಯಾಕೆ ಈ ಒಂದು ಟೈಮಲ್ಲಿ ಇಷ್ಟು ಮೃದು ಧೋರಣೆಯನ್ನ ತೋರ್ತಾ ಇದ್ದಾರೆ, ಯಾಕೆ ಒಂದು ಕಠಿಣವಾಗಿರುವಂಥ ಕ್ರಮವನ್ನ ಕೈಗೊಳ್ಳೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ ಅನ್ನೋ ಒಂದು ಮಾತು ಎಲ್ಲ ಸರ್ಕಾರಿ ನೌಕರರ ಒಂದು ಪ್ರಶ್ನೆಯಾಗಿದೆ. ಏನಕ್ಕಂದ್ರೆ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಇಲ್ಲಿ ನೋಡಿ, ಸೊ ಬೇಸಿಕಲಿ ಈ ಒಂದು ಪ್ರಮಾಣ ಪತ್ರವನ್ನ ನಿನ್ನೆ ತಾನೇ ರಿಲೀಸ್ ಮಾಡಲಾಗಿದೆ. ಸೊ ಈ ಒಂದು ಪ್ರಮಾಣ ಪತ್ರದಲ್ಲಿ ಅಥವಾ ಒಂದು ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ಯಾವೆಲ್ಲ ಮಾಹಿತಿಯನ್ನ ನೀಡಲಾಗಿದೆ ಅಂತ ನೀವು ಕೂಡ ಇಲ್ಲಿ ನೋಡ್ತಾ ಇದ್ದೀರಾ. ರಾಜ್ಯ ಸರ್ಕಾರಿ ನೌಕರರ ಸಂಘ ಏಳನೇ ವೇತನ ಆಯೋಗದ ವರದಿಯ ಶಿಫಾರಸುಗಳ ಅನುಷ್ಠಾನದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಂದ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಸಂಘಕ್ಕೆ ಭರವಸೆ ಅಂತ. ಸೊ ಬೇಸಿಕಲಿ ಭರವಸೆ ಬೇಡವಾಗಿರುವಂತಹ ವಿಷಯವಾಗಿದೆ. ಏನಕ್ಕಂದ್ರೆ ಆಲ್ರೆಡಿ ಮೂರು ವರ್ಷಗಳಿಂದ ಭರವಸೆಗಳು ಮಾತ್ರ ಸಿಗ್ತಾ ಇದ್ದು ಯಾವುದೇ ರೀತಿಯಾದಂತಹ ಆಕ್ಷನ್ ಆಗ್ತಾ ಇಲ್ಲ. ಏನಕ್ಕಂದ್ರೆ ಆಲ್ರೆಡಿ ವರದಿಯನ್ನ ಕೂಡ ಸಲ್ಲಿಕೆ ಮಾಡಲಾಗಿದೆ, ಚುನಾವಣಾ ನೀತಿ ಸಂಹಿತೆ ಎಲ್ಲವೂ ಕೂಡ ಮುಗ್ದೋಗಿದೆ, ಆರ್ಥಿಕ ಇಲಾಖೆಯ ಕಡೆ ಆ ಒಂದು ಕಡತಗಳನ್ನ ಕೂಡ ಕಳುಹಿಸಲಾಗಿದೆ. ಇನ್ನು ಆರ್ಥಿಕ ಇಲಾಖೆಯ ಕಡೆಯಿಂದಲೂ ಅದನ್ನ ಒಂದು ಪರಿಶೀಲನೆಯನ್ನು ಆಲ್ರೆಡಿ ಮಾಡಲಾಗಿದೆ. ಸಚಿವ ಸಂಪುಟ ಸಭೆಯಲ್ಲಿ ಮೊನ್ನೆ ಡಿಸ್ಕಷನ್ ಆಯಿತು. ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಫೈನಲ್ ಆಗಿ ಎಷ್ಟು ಫಿಟ್ಮೆಂಟ್ ಅನ್ನ ನೀಡೋದು, ಯಾವಾಗ ಅದನ್ನ ಇಂಪ್ಲಿಮೆಂಟ್ ಮಾಡೋದು, ಎಲ್ಲವುದರ ಬಗ್ಗೆ ಒಂದು ಅಂತಿಮ ತೀರ್ಮಾನವನ್ನ ಕೈಗೊಳ್ಳೋದಕ್ಕೆ ಸಿ ಎಂ ಸಿದ್ದರಾಮಯ್ಯನವರಿಗೆ ಒಂದು ಫ್ರೀ ಹ್ಯಾಂಡ್ ಅನ್ನ ನೀಡಲಾಗಿದೆ ಅನ್ನೋ ಒಂದು ವಿಷಯವನ್ನ ಕೂಡ ನಮಗೆಲ್ಲರೂ ಗೊತ್ತಿರುವಂತದ್ದು. ಅಂದ್ರೆ ಅಲ್ಟಿಮೇಟ್ ಆಗಿ ಸಿ ಎಂ ಸಿದ್ದರಾಮಯ್ಯನವರೇ ಇದರ ಮೇಲೆ ಒಂದು ಅಧಿಕೃತವಾಗಿರುವಂತಹ ಒಂದು ಡಿಸಿಷನ್ನ ತೆಗೆದುಕೊಂಡು ಸರ್ಕಾರಿ ನೌಕರ ಸಂಬಳವನ್ನ ಹೆಚ್ಚಳ ಮಾಡಬೇಕು ಅಂತ. ಸೊ ಇಲ್ಲಿ ಮನವಿ ಪತ್ರ ಮತ್ತೆ ನೀವು ನೋಡ್ತಾ ಇರುವಂತದ್ದು ಚರ್ಚಿಸಲಾದಂತಹ ಪ್ರಮುಖ ವಿಷಯಗಳು. ಆಲ್ರೆಡಿ ತುಂಬಾ ಚರ್ಚೆಗಳು ನಡೆದಿದೆ, ಅದರಲ್ಲಿ ಇನ್ನೊಂದು ಚರ್ಚೆ ಅಂತಾನೆ ಹೇಳ್ಬೋದು. ಆ, ರಂದು ರಾಜ್ಯ ಮಟ್ಟದ ಸಮ್ಮೇಳನ ಸಂದರ್ಭದಲ್ಲಿ ಏಳನೇ ವೇತನ ಆಯೋಗವು ವರದಿ ನೀಡಿದ ತಕ್ಷಣ ಅನುಷ್ಠಾನಗೊಳಿಸುವ ಭರವಸೆ ನೀಡಿದ್ದನ್ನ ಮುಖ್ಯಮಂತ್ರಿಗಳ ಒಂದು ಗಮನಕ್ಕೆ ತರಲಾಗಿದೆ. ಹತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರಂದು ರಾಜ್ಯ ಏಳನೇ ವೇತನ ಆಯೋಗವನ್ನ ರಚನೆಯಾಗಿ ದಿನಾಂಕ ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ತರಂದು ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿ ಸುಮಾರು ಮೂರು ತಿಂಗಳಾದರೂ ವರದಿಯ ಯಾವುದೇ ಶಿಫಾರಸುಗಳನ್ನ ಇಂದುವರೆಗೂ ಜಾರಿಗೊಳಿಸಿಲ್ಲ. ಈ ಒಂದು ಪ್ರಶ್ನೆಯನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಇಡಲಾಗಿದೆ. ಯಾಕೆ ಯಾವುದೇ ರೀತಿಯಾದಂತಹ ಒಂದು ಪಾಯಿಂಟ್ಸ್ ಗಳನ್ನ ಇಲ್ಲಿ ಸರ್ಕಾರ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ? ಸರ್ಕಾರಿ ನೌಕರರು ಕೇಳ್ತಾ ಇರುವಂತಹ ಒಂದು ಯಾವುದೇ ಬೇಡಿಕೆಯನ್ನ ಸರ್ಕಾರ ಪಾಸಿಟಿವ್ ಆಗಿ ಕೂಡ ತೆಗೆದುಕೊಳ್ತಾ ಇಲ್ಲ. ಬರೀ ಭರವಸೆಗಳ ಮೇಲೆ ಭರವಸೆಗಳು ಮಾತ್ರ ಇಡ್ತಾ ಇರುವಂತದ್ದು, ಅವರ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಮಾತ್ರ ಅಲ್ಲಿ ಕಾನ್ಸಂಟ್ರೇಷನ್ ನೀಡ್ತಾ ಇರುವಂತದ್ದು. ಎಲ್ಲಾ ವಸ್ತುಗಳ ಬೆಲೆ ಏರಿಕೆ ಮಾಡಿ ಆ ಒಂದು ಗ್ಯಾರಂಟೀಸ್ಗಳನ್ನ ಇಲ್ಲಿ ಹೆಚ್ಚು ಇಂಪ್ಲಿಮೆಂಟ್ ಮಾಡುವಂತ ನಿಟ್ಟಿನಲ್ಲಿ ಸರ್ಕಾರ ವಿಳಂಬ ಆಗಿದೆ ಅಂತ ಹೇಳಲಾಗ್ತಾ ಇದೆ. ನಮ್ಮ ಸರ್ಕಾರಿ ನೌಕರರಿಗೆ ದಿನಾಂಕ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಏಳನೇ ವೇತನ ಆಯೋಗ ಜಾರಿಯಾಗಬೇಕಾಗಿದ್ದು ಈಗಾಗಲೇ ಎರಡು ವರ್ಷ ವಿಳಂಬವಾಗಿದೆ. ಇನ್ಫ್ಯಾಕ್ಟ್ ಮೂರು ವರ್ಷ ವಿಳಂಬವಾಗಿರುವಂಥದ್ದು ಇಲ್ಲಿ ನೋಡ್ತಾ ಇದ್ದೀರಾ. ರಾಜ್ಯ ಸರ್ಕಾರಿ ನೌಕರರ ಜೀವನ ನಿರ್ವಹಣೆ ಕಷ್ಟವಾಗಿರುವುದರಿಂದ ಆದಷ್ಟು ಬೇಗ ರಾಜ್ಯ ಏಳನೇ ವೇತನ ಆಯೋಗದ ವರದಿಯನ್ನ ಯಥಾವತ್ತಾಗಿ ಜಾರಿಗೊಳಿಸಲು ಒತ್ತಾಯಿಸಲಾಗ್ತಾ ಇರುವಂಥದ್ದು. ನೂತನ ಪಿಂಚಣಿ ಯೋಜನೆಯನ್ನ ರದ್ದುಗೊಳಿಸಿ ಹಳೆಯ ಪಿಂಚಣಿ ಯೋಜನೆಯನ್ನ ಮರುಸ್ಥಾಪಿಸಲು ರಚಿಸಿರುವ ಸಮಿತಿಯ ವರದಿಯನ್ನ ಪಡೆದು ಹಳೆಯ ಪಿಂಚಣಿ ಯೋಜನೆಯನ್ನ ಜಾರಿಗೊಳಿಸಬೇಕು ಅಂತ. ಏನು ಹಳೆಯ ಪಿಂಚಣಿ ವ್ಯವಸ್ಥೆಗಾಗಿ ಒಂದು ಸಮಿತಿಯನ್ನ ರಚನೆ ಮಾಡಲಾಗಿತ್ತು. ಆ ಒಂದು ಸಮಿತಿ ತನ್ನ ವರದಿಯನ್ನ ಇನ್ನೂ ಕೂಡ ನೀಡಿಲ್ಲ ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಸಮಿತಿ ಆಗಲಿ ಸರ್ಕಾರ ಆಗಲಿ ಸಮಿತಿ ಏನ್ ಮಾಡ್ತಾ ಇದೆ, ಯಾವ ರೀತಿಯಾದಂಥ ರಿಪೋರ್ಟ್ಗಾಗಿ ಅದು ಕೆಲಸ ಮಾಡ್ತಾ ಇರುವಂಥದ್ದು, ಯಾವಾಗ ಪ್ರೊಬಾಬ್ಲಿ ಅದರ ಒಂದು ರಿಪೋರ್ಟ್ ಬರುತ್ತೆ, ಈ ಎಲ್ಲ ಒಂದು ಮಾಹಿತಿಗಳಿಗೆ ಸಂಬಂಧಿಸಿದಂತೆ ಯಾವುದೇ ಒಂದು ಉತ್ತರವನ್ನ ಇನ್ನೂ ಕೂಡ ಸಾರ್ವಜನಿಕರಿಗಾಗಿ ಅವರು ಪ್ರಕಟಣೆ ಮಾಡದೇ ಇರುವಂಥದ್ದು ನಿಜಕ್ಕೂ ವಿಷಾದನೀಯ ಸಂಗತಿ. ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವಲಂಬಿತರಿಗೆ ನಗದು ರಹಿತ ವೈದ್ಯಕೀಯ ಚಿಕಿತ್ಸೆ ನೀಡುವ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಅನುಷ್ಠಾನದ ಬಗ್ಗೆಯೂ ಸಹ ಮಾನ್ಯ ಮುಖ್ಯಮಂತ್ರಿಗಳು ಮನವರಿಕೆಯನ್ನ ಮಾಡಲಾಯಿತು ಅಂತ ಇಲ್ಲಿ ಸಿ ಎಸ್ ಷಡಕ್ಷರಿ ಅವರು ತಮ್ಮ ಒಂದು ಪತ್ರದಲ್ಲಿ ಹೇಳಲಾಗ್ತಾ ಇದೆ. ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬೇಡಿಕೆಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ. ಸೊ ಈ ಒಂದು ಸಕಾರಾತ್ಮಕವಾಗಿ ಸ್ಪಂದಿಸೋದಿದೆ, ಇದು ಕಳೆದ ಮೂರು ವರ್ಷಗಳಿಂದ ನಡೀತಾ ಇರುವಂತದ್ದು. ಯಾವುದೇ ಒಂದು ಡಿಸಿಷನ್ ಕೂಡ ಅವರು ತೆಗೆದುಕೊಳ್ತಾ ಇಲ್ಲ. ಬರೀ ಸಕಾರಾತ್ಮಕವಾಗಿ ಸ್ಪಂದಿಸುವ ಮುಖಾಂತರ ಸರ್ಕಾರಿ ನೌಕರರ ಒಂದು ಮೂಗಿಗೆ ತುಪ್ಪ ಸೋರುವಂತಹ ಕೆಲಸ ಆಗ್ತಾ ಇದೆ ಅಂತ ಸರ್ಕಾರಿ ನೌಕರರು ತಮ್ಮ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಸರ್ಕಾರ ನೌಕರರ ಪರವಾಗಿದೆ ಎಂದು ತಿಳಿಸಿದರು. ಈಗಾಗಲೇ ಸಚಿವ ಸಂಪುಟ ಸಭೆಯಲ್ಲಿ ಏಳನೇ ವೇತನ ಆಯೋಗದ ವರದಿಯನ್ನ ಅನುಷ್ಠಾನಗೊಳಿಸುವ ವಿಷಯವನ್ನ ಪ್ರಸ್ತಾಪಿಸಲಾಗಿದ್ದು, ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಿ ವೇತನ ಭತ್ಯೆಗಳನ್ನ ಪರಿಷ್ಕರಿಸುವ ಸ್ಪಷ್ಟ ಭರವಸೆಯನ್ನ ನಿಯೋಗಕ್ಕೆ ನೀಡಿರುತ್ತಾರೆ. ಸೊ ನೋಡಿ, ಒಂದು ಆರ್ಥಿಕ ಇಲಾಖೆಯ ನಿಯೋಗ ಏನಿದೆ ಅದಕ್ಕೆ ಮುಂದಿನ ಒಂದು ಸಂಪುಟ ಸಭೆಯಲ್ಲಿ ಚರ್ಚೆಯನ್ನ ಮಾಡಿ ವೇತನ ಭತ್ಯೆಗಳನ್ನ ಪರಿಷ್ಕರಿಸಬೇಕು ಅಂತ ಒಂದು ನಿಯೋಗಕ್ಕೆ ಸೂಚನೆಯನ್ನ ನೀಡಿದ್ದೇನೆ ಅಂತ ಕೂಡ ಅವರು ಹೇಳ್ತಾ ಇರುವಂತದ್ದು. ಬಟ್ ಅದು ಅಫಿಷಿಯಲ್ ಆಗಿ ಆರ್ಡರ್ ಮುಖಾಂತರ ನೀಡದೇ ಇರುವಂತದ್ದು ಸರ್ಕಾರಿ ನೌಕರರಿಗೆ ಇಲ್ಲಿ ನಂಬೋಕೆ ಕಷ್ಟ ಆಗ್ತಾ ಇದೆ. ಈ ನಿಯೋಗದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ ಷಡಕ್ಷರಿ ಅವರು, ಪ್ರಧಾನ ಕಾರ್ಯದರ್ಶಿ ಟಿ ಶ್ರೀನಿವಾಸ್, ಹಿರಿಯ ಉಪಾಧ್ಯಕ್ಷರು ಎಂ ವಿ ರುದ್ರಪ್ಪ ಮತ್ತಿತರ ಒಂದು ಪದಾಧಿಕಾರಿಗಳು ಪ್ರೆಸೆಂಟ್ ಇರುವಂತದ್ದು ಕೂಡ ನೀವು ನೋಡ್ತಾ ಇದ್ದೀರಾ. ಸೊ ಅಲ್ಟಿಮೇಟ್ ಆಗಿ ರಾಜ್ಯ ಸರ್ಕಾರಿ ನೌಕರರು ಕೇಳ್ತಾ ಇರುವಂತ ಪ್ರಶ್ನೆ ಇಷ್ಟೇನೆ, ಏಳನೇ ವೇತನ ಆಯೋಗ ಇನ್ನೂ ಎಷ್ಟು ದಿನ ವಿಳಂಬ ಅಂತ. ಏನಕ್ಕಂದ್ರೆ ಓಕೆ, ಸೊ ಇಲ್ಲಿ ವಿನಾಯಕ್ ಅವರು ಕೇಳ್ತಾ ಇರುವಂತದ್ದು, he never thinks about public, Congress only gives bharosa, until then damage will happen ಅಂತ. ಸೊ ಎಸ್, ಡೆಫಿನೆಟ್ಲಿ ಅದೇ ರೀತಿಯಾದಂಥ ಒಂದು ಸ್ಟೆಪ್ಸ್ಗಳು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಏನಕ್ಕಂದ್ರೆ ಅಟ್ಲೀಸ್ಟ್ ಮುಖ್ಯಮಂತ್ರಿ ಬೊಮ್ಮಾಯಿ ಅವರಿದ್ದಾಗ ಹದಿನೇಳು ಪರ್ಸೆಂಟ್ ಮಧ್ಯಂತರ ಪರಿಹಾರ ಕೂಡ ಸಿಕ್ಕಿತ್ತು. ಆದರೆ ಈ ಒಂದು ಹೊಸ ಸರ್ಕಾರ ಬಂದ ಮೇಲೆ ಯಾವುದೇ ರೀತಿಯಾದಂಥ ಒಂದು ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ಸೊ ಮುಖ್ಯಮಂತ್ರಿಯವರಲ್ಲಿ ವಿನಂತಿ, ಗ್ಯಾರಂಟಿ ಬಂದ್ ಮಾಡಿದರೆ ಎಲ್ಲ ಸರಿ ಆಗುತ್ತೆ ಸರ್ ಅಂತ ಇವರು ಶೋಭಾ ಅವ್ರು ಹೇಳ್ತಾ ಇರುವಂಥದ್ದು. ಸೊ ಗ್ಯಾರಂಟೀಸ್ಗಳನ್ನ ಬಂದ್ ಮಾಡಬೇಕು ಅಂತ ನಾವು ಹೇಳೋಕ್ಕಾಗಲ್ಲ. ಬಟ್ ಏನಕ್ಕಂದ್ರೆ ಏನೋ ಅದು ಪಬ್ಲಿಕ್ಗೆ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದ್ರ ಜೊತೆಗೇನೆ ಗ್ಯಾರಂಟಿ ಜೊತೆ ಜೊತೆಯಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರಿಗೂ ಕೂಡ ಏನು ನ್ಯಾಯಯುತವಾಗಿ ಕೊಡಬೇಕಾಗಿರುವಂಥದ್ದು. ಏನು ಸರ್ಕಾರಿ ನೌಕರರು ಹೆಚ್ಚಿನ ಒಂದು ಸೌಲಭ್ಯಗಳನ್ನ ಕೇಳ್ತಾ ಇದ್ದಾರೆ ಅಂತ ಇಲ್ಲ, ಅಥವಾ ಬೇರೆ ಯಾವುದೇ ರಾಜ್ಯಗಳಲ್ಲಿ ಕೇಂದ್ರಗಳಲ್ಲಿ ನೀಡದೇ ಇರುವಂಥ ಯೋಜನೆಯನ್ನ ಹೊಸದಾಗಿ ನಮ್ಮ ಒಂದು ರಾಜ್ಯ ಸರ್ಕಾರಿ ನೌಕರಿಗೆ ಇಂಪ್ಲಿಮೆಂಟ್ ಮಾಡಿ ಅಂತ ಕೇಳ್ತಾ ಇಲ್ಲ. ಆಲ್ರೆಡಿ ಇಪ್ಪತ್ತೆಂಟು ರಾಜ್ಯಗಳ ಪೈಕಿ ಇಪ್ಪತ್ತಾರು ರಾಜ್ಯಗಳು ನೀಡಿರುವಂಥ ಒಂದು ಯೋಜನೆ, ಕೇಂದ್ರ ಸರ್ಕಾರ ಐದಾರು ವರ್ಷಗಳಿಂದ ನೀಡಿರುವಂಥ ಯೋಜನೆ, ಕರ್ನಾಟಕದ ಫೈನಾನ್ಸಿಯಲ್ ಸಿಸ್ಟಮ್ ಅಲ್ಲಿ ಇರುವಂಥದ್ದು ಐದು ವರ್ಷಗಳಿಗೊಮ್ಮೆ ನೌಕರರ ಒಂದು ವೇತನ ಪರಿಷ್ಕರಣೆ ಮಾಡಬೇಕಾಗಿರುವಂಥದ್ದು ಸರ್ಕಾರದ ಒಂದು ಜವಾಬ್ದಾರಿಯಾಗಿದೆ. ಅದನ್ನ ಸರ್ಕಾರಿ ನೌಕರರು ಇಷ್ಟರ ಮಟ್ಟಿಗೆ ಕೇಳಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ವರ್ಷದಲ್ಲಿ ಎರಡು ಬಾರಿ ಒಂದು ಡಿ ಎನ ಹೆಚ್ಚಳ ಮಾಡಬೇಕಾಗಿರುವಂಥದ್ದು ಸರ್ಕಾರದ ರೂಲ್ಸ್ ಅಲ್ಲಿದೆ, ಅವರ ಒಂದು ಕರ್ತವ್ಯವಾಗಿರುವಂಥದ್ದು. ಅದೇ ರೀತಿಯಾಗಿ ಟೈಮ್ ಟು ಟೈಮ್ ಐದು ವರ್ಷಗಳಿಗೊಮ್ಮೆ ಒಂದು ಏರುತ್ತಿರುವ ಬೆಲೆಗಳನ್ನ ಸರಿದೂಗಿಸಲು, ಸರ್ಕಾರಿ ನೌಕರರ ಒಂದು ಜೀವನದ ಗುಣಮಟ್ಟವನ್ನ ಕಾಪಾಡಲು ವೇತನ ಆಯೋಗ ಅನ್ನೋ ಕಾನ್ಸೆಪ್ಟ್ ಅನ್ನು ಕೂಡ ಸರ್ಕಾರವೇ ರಚನೆ ಮಾಡಿರುವಂಥದ್ದು. ಸೊ ಅದನ್ನ ಸರ್ಕಾರಿ ನೌಕರರು ಈ ರೀತಿಯಾಗಿ ಪರಿಪರಿಯಾಗಿ ಬೇಡಿಕೊಳ್ಳಿರುವಂತ ಒಂದು ಅವಶ್ಯಕತೆ ಇಲ್ಲ. ಸರ್ಕಾರ ಈ ಒಂದು ಮಾತನ್ನ ಮನಗಂಡು ಸರ್ಕಾರಿ ನೌಕರಿಗೆ ನೀಡಬೇಕಾಗಿರುವಂಥ ನ್ಯಾಯಯುತವಾಗಿರುವಂಥ ಬೇಡಿಕೆಗಳನ್ನ ತಕ್ಷಣದಿಂದ ಈಡೇರಿಸಬೇಕು ಅಂತ ನಾವೆಲ್ಲರ ಪರವಾಗಿ ಇಲ್ಲಿ ಕೇಳ್ಕೊಳ್ತಾ ಇರುವಂಥದ್ದು. ಏನಕ್ಕಂದ್ರೆ ಸರ್ಕಾರಿ ನೌಕರರು ಹೋರಾಟವನ್ನ ಮಾಡುವಂಥದ್ದು ಅದು ಕೂಡ ಗೊತ್ತಿದೆ. ಏನಕ್ಕಂದ್ರೆ ಆಲ್ರೆಡಿ ಹಿಂದಿನ ದಿನಗಳಲ್ಲಿ ಹೋರಾಟವನ್ನು ಕೂಡ ಮಾಡಲಾಗಿದೆ. ಯಾವ ರೀತಿಯಾಗಿ ಹೋರಾಟಗಳನ್ನ ಮಾಡಲಾಗುತ್ತೆ, ಯಾವ ರೀತಿಯಾಗಿ ಬರೀ ನಾಲ್ಕು ಅವರಲ್ಲಿ ಹದಿನೇಳು ಪರ್ಸೆಂಟ್ ಮಧ್ಯಂತರ ಪರಿಹಾರವನ್ನ ನೀಡಲಾಗಿತ್ತು. ಅಂಡ್ ಅದ್ರ ಜೊತೆಗೇನೆ ಏನು ಸರ್ಕಾರಿ ನೌಕರರ ಮಹಾಸಮ್ಮೇಳನ ನಡೆಯಿತು ಅರಮನೆ ಮೈದಾನದಲ್ಲಿ. ಅದರಲ್ಲಿ ಸುಮಾರು ಮೂರ್ನಾಲ್ಕು ಲಕ್ಷ ಸರ್ಕಾರಿ ನೌಕರರು ಒಂದು ಬೃಹತ್ ಆಗಿರುವಂತಹ ಜನಸಾಗರ ನೋಡಿ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಬೆಚ್ಚಿ ಬಿದ್ದಿರುವಂಥದ್ದು. ಸರ್ಕಾರಿ ನೌಕರರ ಒಂದು ಸಂಘಟನೆ ಪವರ್ ಮತ್ತು ಸರ್ಕಾರಿ ನೌಕರರ ಒಂದು ಒಕ್ಕಟ್ಟು ನೋಡಿ ಅವರು ಕೂಡ ಇಲ್ಲಿ ಮನಗೊಂಡಿರುವಂಥದ್ದು, ಸರ್ಕಾರಿ ನೌಕರರು ತುಂಬಾನೇ ಪವರ್ಫುಲ್ ಆಗಿದ್ದಾರೆ ಅಂತ. ಬಟ್ ಇಲ್ಲಿ ಸಿ ಎಸ್ ಷಡಕ್ಷರಿ ಅವರಿಗೆ ಅಲ್ಟಿಮೇಟ್ ಆಗಿರುವಂತಹ ಪ್ರಶ್ನೆ ಬರ್ತಾ ಇರುವಂಥದ್ದು, ಯಾಕೆ ಸರ್ಕಾರಕ್ಕೆ ಒಂದು ಖಡಕ್ ಆಗಿರುವಂಥ ಎಚ್ಚರಿಕೆ ನೀಡ್ತಾ ಇಲ್ಲ, ಯಾಕೆ ಸರ್ಕಾರದ ಮೇಲೆ ಒಂದು ಕಠಿಣವಾಗಿರುವಂಥ ಧೋರಣೆಯನ್ನ ಆಸ್ ಅ ಪ್ರೆಸಿಡೆಂಟ್ ಇವರು ನೀಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ತುಂಬಾ ಜನರ ಒಂದು ಪ್ರಶ್ನೆಯಲ್ಲಿ ಇರುವಂಥದ್ದು. ಸೊ ಹಾಗಾದ್ರೆ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಏನಕ್ಕಂದ್ರೆ ರಾಜ್ಯ ಸರ್ಕಾರಿ ನೌಕರರಾಗಲಿ, ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳಾಗಲಿ ಆಗಲಿ ಎಲ್ಲರೂ ಕೂಡ ಮನವಿಗಳನ್ನ ಸಲ್ಲಿಸ್ತಾರೆ. ಸಿ ಎಸ್ ಷಡಕ್ಷರಿ ಅವರು ಕೂಡ ತುಂಬಾ ಸತಿ ಸಲ್ಲಿಸಿದ್ದಾರೆ. ಒಂದು ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದವರು ಕೂಡ ಸಲ್ಲಿಸಿದ್ದಾರೆ. ಎಲ್ಲರೂ ಕೂಡ ಮನವಿಗಳನ್ನ ಸಲ್ಲಿಸಿ ಮನೆಗೆ ಬರುವಂತ ಒಂದು ಪರಿಸ್ಥಿತಿ ಆಗ್ತಾ ಇದೆ. ಅದ್ರ ಮೇಲೆ ನಾವು ಪಾಸಿಟಿವ್ ಇದ್ದೇವೆ, ಅದನ್ನ ನೋಡೋಣ ಮುಂದಿನ ದಿನಗಳಲ್ಲಿ ಅಂತ ಮಾತ್ರ ಹೇಳ್ತಾ ಇದ್ದಾರೆ. ಬಟ್ ಅದ್ರ ಮೇಲೆ ಯಾವುದೇ ರೀತಿಯಾದಂಥ ಒಂದು ಅಫಿಷಿಯಲ್ ಪ್ರಕ್ರಿಯೆ ಮುಂದೆ ಬರ್ತಾ ಇಲ್ಲ. ಇದರಿಂದ ಸರ್ಕಾರಿ ನೌಕರರಿಗೆ ದಿನದಿಂದ ದಿನಕ್ಕೆ ಲಾಸ್ ಆಗ್ತಾ ಇರುವಂಥದ್ದು, ಸರ್ಕಾರಿ ನೌಕರರು ಸಾಲದಲ್ಲಿಯೇ ಒಂದು ತಮ್ಮ ಒಂದು ಜೀವನ ಕಳೀತಾ ಇರುವಂತಹ ಒಂದು ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ನಿಜಕ್ಕೂ ವಿಷಾದನೀಯ. ಸೊ ಇದಕ್ಕೆ ಸಿ ಎಸ್ ಷಡಕ್ಷರಿ ಅವರು ಯಾಕೆ ಇದನ್ನ ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ದೊಡ್ಡ ಪ್ರಶ್ನೆ ಇರುವಂಥದ್ದು. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಿಲ್ಲಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.